ಇದು ಎಂಥ ಕತೆ ನಿಮ್ಮದು? ರಿಟೈರ್ಡ್ ಆದಮೇಲೂ ತೆಪ್ಪಗೆ ಮನೇಲಿ ಕುಕ್ಕಂದು ಬಿಟ್ಕೊಂಡು ಇದ್ಯಾಕೆ ಹಿಂಗೆ ಹುಳ ಬಿಟ್ಕೊಂಡವ್ರು ಹಂಗೆ ಗೆದ್ದಿ ಬೈಲ್ ಅಂತ ತಿರುಗ್ತೀರಿ?
ಅದ್ರಿಂದ ನಿಂಗೆ ಏನು ತೊಂದರೆ ಆಯ್ತೀಗ?
ಹೆಂಗೂ ರಿಟೈರ್ಡ್ ಆಯಿತು, ನೆಮ್ಮದಿಯಾಗಿ ಮನೇಲಿ ಕುಕ್ಕಂಕಾಗ್ದ? ಇಷ್ಟು ವರ್ಷ ಹಗಲು ರಾತ್ರಿ ಅಂತ ಕೆಲಸ ಮಾಡಿ ಸಾಕಾಗ್ದ?
ಅಂದರೆ ನಿನ್ನ ಲೆಕ್ಕದಲ್ಲಿ ನೆಮ್ಮದಿಯಾಗಿ ಇಪ್ಪುದಂದರೆ ಏನೂ ಕೆಲಸ ಮಾಡದೆ ತೆಪ್ಪಗೆ ಒಂದು ಬದಿ ಹಿಡಿದು ಕೂತ್ಕೊಂಡು ಇಪ್ಪುದಾ?
ಹೌದು, ಮತ್ತೆ ಈ ಪ್ರಾಯದಲ್ಲಿ ಯಾಕೆ ತಿರುಗುಕ್ಕ?
ಸುಮ್ಮನೆ ಕೂತ್ಕೊಂಡವನು ಬೇಗ ಮೂಲಿ ಹಿಡಿದು ಹೋತ, ಅದು ಗೊತ್ತಿತ್ತ ನಿಂಗೆ?
ಅದ್ಯಾಕೆ ಮೂಲ ಹಿಡಿತಾ? ಬೇಕಂದ್ರೆ ಸಾಯಂಕಾಲ ಒಂದು ಗಳಿಗೆ Walking ಹೋಗಿ ಬಪ್ಪದು, ಸಾಕಾಗ್ದ?
ಹಂಗಲ್ಲ ನನ್ನ ಮಾತಿನ ಅರ್ಥ. ಕೊನೆಯವರೆಗೂ ಸದಾ ಕ್ರಿಯಾಶೀಲರಾಗಿರಬೇಕು ಅಂತ. ಒಂದು ವಿಷಯ ಗೊತ್ತಿಲ್ಲ, ತೊಂಬತ್ತು ನೂರು ವರ್ಷ ಬದುಕಿದವರ ಎಲ್ಲರೂ ಕೊನೆಯ ತನಕ ಎಂತಾರು ಮಾಡ್ತಿದ್ರು.
ಹಂಗನ್ಕಂಡು ಕೊನೆ ತನಕ ನಾವು ಒದಾಡ್ತಾ ಇರ್ಕತ್ತಾ?
ಒದ್ದಾಡೋದು ಅಂತ ಯಾಕೆ ಅನ್ಕಂತೀಯ? ಅದು ಒದ್ದಾಡೋದಲ್ಲ, ನಾವು ಏನಾದ್ರು ಮಾಡ್ತಾ ಇದ್ರೆ ಬೇರೆ ಯಾವ ಆಲೋಚನೆ ನಮಗೆ ಗೊತ್ತಿಲ್ಲ. ಹಾಗಾಗಿ ಯಾವಾಗಲೂ ಕೆಲಸ ಮಾಡ್ತಾ ಇದ್ರೆ ಸದಾ ಖುಷಿಯಾಗಿರ್ಲಕ್ಕ.
ಎಂಥದೋ ಅಪ್ಪ ನೀವು ಹೇಳೋದು ನಂಗೆ ವಿಚಿತ್ರ ಆಯ್ತು ಹೊರತು.
ಅಷ್ಟೇ ಅಲ್ಲ, ನಾವು ಏನಾದ್ರು ಮಾಡ್ತಾ ಇದ್ರೆ ನಮ್ಮ ಮನಸ್ಸು ಚುರುಕ ಇರುತ್ತೆ, ನಮ್ಮ ದೇಹದ ಎಲ್ಲ ಅಂಗಾಂಗಗಳು ಗಟ್ಟಿಮುಟ್ಟಾಗಿರುತ್ತೆ.
ಹಂಗಂತಂತ್ರಿಯಾ?
ಹಾಗೆ ಮತ್ತೆ ಹಾಗೆ ಆಪುದು. ಉದಾಹರಣೆಗೆ ಕಾರನ್ನೇ ತಕೋ, ಒಂದು ಆರು ತಿಂಗಳು ಓಡಿಸ್ದೆ ಬದಿಗಿಟ್ಕಾಣ, ಅದು ಕೆಲಸ ಮಾಡಿದ್ರೆ ಹೇಳ. ಅದೇ ಕಾರು ಓಡ್ತಾ ಇದ್ರೆ ತುಂಬ ವರ್ಷ ಓಡ್ತಾನೇ ಇರುತ್ತೆ. ನಾವು ಮನುಷ್ಯರು ಹಾಗೆ ಏನಾದ್ರು ಮಾಡ್ತಾ ಇದ್ರೆ ನಮ್ಮ ಆಯಸ್ಸು ಜಾಸ್ತಿ ಆಗ್ತದೆ.
ಒಟ್ಟಾರೆ ನಿಮಗೆ ತಿರ್ಗಕ್ಕೊಂದು ನೆಪ ಬೇಕಷ್ಟೆ.
ಹಂಗೆ ಅನ್ಕೋ. ಈಗ ಮನೆಗೆ ಹೋಪೊಬ್ಬ. ಎಲ್ಲರಿಗೂ ಧನ್ಯವಾದಗಳು. ನಾನು ಕೋಡಿ Chandrashekara Navada.
ನಾನು ಲಕ್ಷ್ಮೀದೇವಿ ಸಿ ನಾವಡ.
ನಮಸ್ಕಾರ.
ನಮಸ್ಕಾರ. ಹೇಳಲಿಲ್ಲ.